ಹೃದಯ ಸಂಬಂಧಿ ಸೇರಿದಂತೆ ನಮ್ಮ ದೇಹದ ಆರೋಗ್ಯದ ಗುಟ್ಟುಗಳು ಹಾಗೂ ನಾವು ಈಗಿನ ಜೀವನ ಶೈಲಿಯನ್ನು ಹೇಗೆ ರೂಢಿಸಿಕೊಳ್ಳಬೇಕು ಎಂಬ ಮಾಹಿತಿಯನ್ನು ನೀಡಲಿದ್ದಾರೆ ಹುಣಸೂರು ಆಯುರ್ವೇದಿಕ ಆಸ್ಪತ್ರೆಯ ಮುಖ್ಯಸ್ಥರಾದ ಆನಂದ್ ಅವರು.
ಆಹಾರ ಅನ್ನೋದು ಬಹಳ ಮುಖ್ಯವಾದದ್ದು. ಏನಕ್ಕೆ? ಆರೋಗ್ಯಕ್ಕೆ. ಆರೋಗ್ಯಕ್ಕೆ ಆಧಾರನೇ ನಮ್ಮ ಆಹಾರ. ಆ ಆಹಾರ ಸರಿಯಾದ ರೀತಿಯಲ್ಲಿ ಇರಬೇಕು. ಸರಿ ರೀತಿ ಅಂದ್ರೇನು ಅನ್ನೋದನ್ನು ಮೊದಲು ನಾವು ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಜನ ನಮ್ಮಲ್ಲಿ ರೋಗಿಗಳು ಬಂದಾಗ ನಾನು ಏನು ಆಹಾರ ತಿಂದರೆ ಒಳ್ಳೆಯದು ಸರ್ ಅಂತ ಕೇಳ್ತಿರ್ತಾರೆ. ನಾವು ಹೇಳೋದೇನೆಂದರೆ, ಮೊದಲು ಯಾವ ಆಹಾರ ಒಳ್ಳೆಯದು ಅನ್ನೋದಕ್ಕಿಂತ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋದು ಯಾವ ಆಹಾರ ನಾವು ಸೇವಿಸಬಾರದು, ಯಾವ ರೀತಿಯ ಆಹಾರ ದೇಹಕ್ಕೆ ಅನಾರೋಗ್ಯವನ್ನು ಉಂಟು ಮಾಡುತ್ತೆ ಅನ್ನೋದು ನಾವು ಬಹಳ ಮುಖ್ಯವಾಗಿ ತಿಳ್ಕೋಬೇಕು. ಹಾಗೆಯೇ ನಿದ್ರೆ ಸಹ, ಎಷ್ಟೊತ್ತು ನಿದ್ರೆ ಮಾಡಬೇಕು, ಯಾವ ರೀತಿ ಇದ್ದರೆ ನಮಗೆ ಆರೋಗ್ಯ ಇರ್ತದೆ ಅನ್ನೋದು ಸಹ ನಾವು ಅರ್ಥ ಮಾಡ್ಕೋಬೇಕು. ಈಗ ಆಹಾರದಲ್ಲಿ ಈಗ ಸರ್ವೇ ಸಾಮಾನ್ಯವಾಗಿ ಜನ ಆಹಾರ ಅನ್ನೋದನ್ನು ಮನರಂಜನೆಯಾಗಿ ಬಳಸೋಕ್ಕೆ ಶುರು ಮಾಡಿದ್ದಾರೆ. ಆಹಾರ ಇರೋದು ದೇಹಕ್ಕೆ ಪೋಷಣೆ ಕೊಡಲಿಕ್ಕೆ. ಆಹಾರ is for nutritious purpose. But ಈಗೇನಾಗ್ಬಿಟ್ಟಿದೆ, ಆಹಾರ ಅನ್ನೋದು ಎಂಟರ್ಟೈನ್ಮೆಂಟ್ ಆಗೋಗಿದೆ. ಇದು ಮೊದಲು ನಿಲ್ಲಬೇಕು. ನಮ್ಮ ಹೃದಯ ಚೆನ್ನಾಗಿರಬೇಕು ಅಂದ್ರೂ, ನಮ್ಮ ಲಂಗ್ಸ್ ಚೆನ್ನಾಗಿರಬೇಕು ಅಂದ್ರೂ, ಕಿಡ್ನಿ ಒಂದು ಇರಬಹುದು. ಟೋಟಲ್ ನಾವು ಥಿಂಕ್ ಮಾಡಬೇಕಾಗಿರೋದು ಟೋಟಲ್ ಶರೀರದ ಆರೋಗ್ಯದ ಬಗ್ಗೆ. ಒಂದು ಒಂದು ಅಂಗದ ಆರೋಗ್ಯ ಅಲ್ಲ, ಟೋಟಲ್ ಶರೀರ ಸರಿ ಇದ್ದರೆ ಅದರೊಳಗಿರೋ ಪ್ರತಿಯೊಂದು ಅಂಗನೂ ಆರೋಗ್ಯವಾಗಿರಲಿಕ್ಕೆ ಸಹಕಾರಿ ಇರ್ತದೆ. ಏಕೆಂದರೆ ನಾವು ಇಷ್ಟು ದೊಡ್ಡ ದೇಹದ ವ್ಯಕ್ತಿಯಾಗಿರೋದು ಒಂದು ಜೀವಕೋಶದಿಂದ. ತಾಯಿ ಗರ್ಭದಲ್ಲಿ ಒಂದು ಜೀವಕೋಶ ಅದು ಡಿವೈಡ್ ಆಗಿ ಆಗಿ ಇಷ್ಟು ದೊಡ್ಡ ಶರೀರ ಆಗಿದೆ ಅಂದಮೇಲೆ ನಮ್ಮ ದೇಹದ ಪ್ರತಿಯೊಂದು ಅಂಗಗಳಿಗೂ ಒಂದೊಂದು ಸಂಬಂಧ ಇದೆ. ಅದರಿಂದ ನಾವು ಬಹುಮುಖ್ಯವಾಗಿ ಗಮನಿಸಬೇಕಾಗಿರೋದು ಟೋಟಲ್ ದೇಹದ ಸಂಪೂರ್ಣ ಆರೋಗ್ಯದ ಬಗ್ಗೆ. ಈಗ ಆಹಾರದಲ್ಲಿ ನಾವು ಹೆಚ್ಚು ಜನ ತಪ್ಪು ಮಾಡ್ತಿರೋದೇನು ಅಂದರೆ ಅನವಶ್ಯಕವಾಗಿ ಆಹಾರ ತಿನ್ನೋದು. ಉದಾಹರಣೆಗೆ 9 ಗಂಟೆಗೆ ಚಪಾತಿ ಪಲ್ಯ ತಿಂದಿರ್ತಾರೆ. 10 ಗಂಟೆಗೆ ಏನು ಅವಶ್ಯಕತೆಯೂ ನಮ್ಮ ದೇಹಕ್ಕಿರಲ್ಲ. ಆ ಟೈಮಲ್ಲಿ ನಾವು ಯಾವುದೇ ರೀತಿಯ ಆಹಾರ ತಿಂದ್ರೂ ನಮ್ಮ ದೇಹಕ್ಕೆ ಸಮಸ್ಯೆ. ಏಕೆಂದರೆ ಮೊದಲು ಸೇವಿಸಿದ ಆಹಾರನೂ ಸರಿಯಾಗಿ ಪಚನ ಆಗಲ್ಲ, ನಂತರ ಸೇವಿಸಿದ ಆಹಾರನೂ ಸರಿಯಾಗಿ ಪಚನ ಆಗುವುದಿಲ್ಲ. ಯಾವುದೇ ರೀತಿ ಆಹಾರ ಸರಿಯಾಗಿ ಪಚನ ಆಗುವುದಿಲ್ವೋ ಅದು ನಮಗೆ ಶರೀರಕ್ಕೆ ಪೋಷಕಾಂಶಗಳನ್ನು ಸರಿಯಾಗಿ ಒದಗಿಸಲ್ಲ. ಅದು ನಮಗೆ ಈ ಗ್ಯಾಸ್ಟ್ರಿಕ್ ರೀತಿಯಲ್ಲಿ ಹೊರಗೆ ಬರ್ತದೆ. ಅಂದರೆ ಉಳಿತೇಗೆ ಬರೋದು, ಎದೆ ಉರಿ ಬರೋದು, ಇದು ಮೊದಲನೇ ಹಂತ.
ಇದು ನಾವೇನು ಯಾವುದೋ ಒಂದು ಮೆಡಿಸಿನ್ ತೊಗೊಂಡ್ಬಿಟ್ಟು ಅದನ್ನು ಸರಿ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಆಹಾರದಲ್ಲಿ ಬದಲಾವಣೆ ಇಲ್ಲದಲೇ ಕೇವಲ ಔಷಧಿ ಮೇಲೆ ಅವಲಂಬನೆಯಾಗಿ ತಾತ್ಕಾಲಿಕವಾಗಿ ನನ್ನ ಎದೆ ಉರಿ ಹೋಗಬೇಕು, ನನ್ನ ಹೊಟ್ಟೆ ನೋವು ಹೋಗಬೇಕು, ನನ್ನ ಉಳಿತೆಗೆ ಹೋಗಬೇಕು ಅನ್ನೋದನ್ನು ನಾವು ಮುಂದುವರಿಸ್ತಾ ಬಂದ ಹಾಗೆ ಶರೀರಕ್ಕೆ ಪೋಷಣೆ ಸರಿಯಾಗದೆ ಬೇರೆ ಶರೀರದ ಅವಯವಗಳು ಹಾನಿಯಾಗ್ಬೋದು. ಅದು ಹೃದಯ ಇರ್ಬೋದು, ಬೇರೆ ಭಾಗ ಇರ್ಬೋದು. ಅದಕ್ಕೆ ಮೊದಲನಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ನಾವು ಅನವಶ್ಯಕ ಯಾವುದೇ ಆಹಾರ ನಾನು ಸೇವಿಸಲ್ಲ. ಬೆಳಗ್ಗೆ ಒಮ್ಮೆ ಆಹಾರ ತಗೋತೀನಿ, ಮಧ್ಯಾಹ್ನ ಒಮ್ಮೆ ತಗೋತೀನಿ, ರಾತ್ರಿ ಒಮ್ಮೆ ತಗೋತೀನಿ. ಮಧ್ಯದಲ್ಲಿ ನನಗೆ ನಿಜವಾಗ್ಲೂ ಹಸಿವಿದ್ದರೆ ನಾನು ಸೇವಿಸುವ ಆಹಾರ ಹಣ್ಣು ಈ ಥರದ್ದಿರಬೇಕೇ ಹೊರತು ಜಂಕ್ ಫುಡ್ ಅಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಕೇಳುಗರು, ವೀಕ್ಷಕರು ಅರ್ಥ ಮಾಡ್ಕೋಬೇಕಾಗಿರೋದು, ಅನವಶ್ಯಕ ಆಹಾರ ಸೇವನೆ ಬೇಡ. ಎರಡನೇದು ಮುಖ್ಯ ತಪ್ಪು ನಮ್ಮ ಜನ ಮಾಡ್ತಿರೋದು, ಬೆಳಗ್ಗೆ ಆಹಾರನೇ ಮಧ್ಯಾಹ್ನ ತಿನ್ನೋದು, ಮಧ್ಯಾಹ್ನದ್ದೇ ರಾತ್ರಿ ತಿನ್ನೋದು. ಈ ಪ್ರಶ್ನೆ ಹೇಳಿದಾಗ, ಈ ರೀತಿ ಹೇಳಿದಾಗ, ಇಲ್ಲ ಸರ್ ನಾವು ಫ್ರೆಶ್ ಆಹಾರ ತಿಂತೀವಿ ಅನ್ನೋಂಥದ್ದೇ ಕೆಲವರು ಹೇಳ್ತಾರೆ. ಅವರ ಪ್ರಕಾರ ಫ್ರೆಶ್ ಅಂದ್ರೇನು? ಅನ್ನ ಬಿಸಿ ಮಾಡ್ಕೊಂಡಿದ್ದೆ ಬೆಳಿಗ್ಗೆ ಸಾರು ಹಾಕ್ಕೊಂಡ್ರು ಅವ್ರ ಪ್ರಕಾರ ಫ್ರೆಶ್. ಹಾಗಲ್ಲ, ಯಾವುದೇ ಬೇಯಿಸಿದ ಆಹಾರ ತಯಾರಾಗಿ 2.5 ಗಂಟೆ ಒಳಗೆ ನಾನು ತಿಂದರೆ ಮಾತ್ರ ಹೆಚ್ಚಿನ ಪೋಷಕಾಂಶಗಳು ನಮಗೆ ಲಭಿಸುತ್ತದೆ. ಅದರಿಂದ ದಯವಿಟ್ಟು ನಮ್ಮ ವೀಕ್ಷಕರು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಹೊತ್ತು ಸಾಧ್ಯ ಆದಷ್ಟು ಫ್ರೆಶ್ ಆಗತಾನೇ ತಯಾರಿಸಿದ ಆಹಾರ. ಒಂದು ಪಕ್ಷ ನಾವು ಕರ್ತವ್ಯಕ್ಕೆ ಹೋಗ್ತಾ ಇರ್ತೀವಿ, ಡ್ಯೂಟಿಗೆ, ಮಧ್ಯಾಹ್ನ ಫ್ರೆಶ್ ಆಹಾರ ಸಿಗಲ್ಲ ಅನ್ನೋ ಅಭಿಪ್ರಾಯ ಬರಬಹುದು. ಕಡೆ ಪಕ್ಷ ನಾವು ಬೆಳಗ್ಗೆ ಮನೆ ಬಿಡುವಾಗ 8, 9, 10 ಗಂಟೆ ಒಳಗಾಗಿ ಆಗ ಮಾಡಿದ ಫ್ರೆಶ್ ಆಹಾರ ತಗೊಳ್ಳೋಕ್ಕೆ ಚಾನ್ಸ್ ಇದೆ. ಹಾಗೆಯೇ ರಾತ್ರಿನೂ ಸಹ ನಾವು ಬೆಳಗ್ಗೆ ಮಧ್ಯಾಹ್ನದ ಆಹಾರ ತಗೋಬೇಕು ಅಂತೇನಿಲ್ಲ, ಸ್ವಲ್ಪ ಪ್ರಯತ್ನ ಪಟ್ಟರೆ ಆವಾಗಲೂ ಫ್ರೆಶ್ ಆಹಾರ ತಯಾರು ಮಾಡಿ ತಗೋಬೋದು. ಇನ್ನೊಂದೇನು, ರಾತ್ರಿಯ ಆಹಾರ ತುಂಬ ತಡವಾಗಿ ತಗೋಬಾರ್ದು. 10 ಗಂಟೆಗೆ ತೊಗೊಂಡೆ, 10:30 ಮಲಗಿದೆ, ಅದೆಲ್ಲ ಒಳ್ಳೆಯದಲ್ಲ. ಯಾಕೆಂದರೆ ಪಚನಕ್ರಿಯೆ ಆಗ ಸರಿಯಾಗಲ್ಲ. ಸಾಧ್ಯ ಆದಷ್ಟು 8 ಗಂಟೆ ಒಳಗಾಗಿ ನನ್ನ ಆಹಾರ. ಇನ್ನೂ ಮುಂಚೆ ಹೇಳ್ತಾರೆ, ಪ್ರಾಕ್ಟಿಕಲಿ ಕಷ್ಟ, 6:30 7 ಗಂಟೆ 7:30 ತೊಗೊಳ್ಳಿ ಅಂದರೆ, ಕನಿಷ್ಠ ಪಕ್ಷ 8 ಗಂಟೆ ಒಳಗಾಗಿ ನನ್ನ ರಾತ್ರಿಯ ಆಹಾರ ಮುಗಿದಿರಬೇಕು. ಸಾಧ್ಯ ಆದಷ್ಟು ಲಘು ಆಹಾರ, ಸುಲಭವಾಗಿ ಪಚನವಾಗುವಂತಹ ಆಹಾರ ನಾವು ರಾತ್ರಿ ಸೇವಿಸಿದಷ್ಟು ಒಳ್ಳೆಯದು. ರೊಟ್ಟಿ, ಚಪಾತಿ, ಮುದ್ದೆ ಈ ಥರ ಜೀರ್ಣಕ್ಕೆ ಕಷ್ಟ ಇರೋಂತಹದ್ದು ಹಗಲೊತ್ತಿನಲ್ಲಿ ಸೇವಿಸಿದರೆ ಒಳ್ಳೆಯದು. ಆಹಾರದ ಜೊತೆಯಲ್ಲಿ ನಾನು ಕನಿಷ್ಠ 7 ಗಂಟೆಯಾದರೂ ನಿದ್ದೆ ಮಾಡಿದ್ರೆ ಮಾತ್ರ ನನ್ನ ದೇಹಕ್ಕೆ ಒಳ್ಳೆಯದು. ನಾವು ಹಗಲೆಲ್ಲ ಕೆಲಸ ಮಾಡ್ತೀವಿ, ಬೇರೆ ಬೇರೆ ಕರ್ತವ್ಯ ನಿರ್ವಹಿಸ್ತೀವಿ, ಅದು ಒಂಥರ ಕೆಟಬಾಲಿಸಮ್ ಇದ್ದಂಗೆ. ಕೆಲವು ದೇಹ ಡ್ಯಾಮೇಜ್ ಆಗಿರಬಹುದು. ಅದು ರಿಪೇರಿ ಆಗೋದು ಯಾವಾಗ ಅಂದರೆ ರಾತ್ರಿ ಹೊತ್ತು ನಾನು ಸರಿಯಾಗಿ ನಿದ್ದೆ ಮಾಡಿದ್ರೆ ಮಾತ್ರ.
ನಾವು TV ನೋಡ್ತಾನೋ, ಮೊಬೈಲ್ ನೋಡ್ತಾನೋ, ಹರಟೆ ಹೊಡಿತನೋ, 11, 12 ಗಂಟೆವರೆಗೂ ಮಲಗೋದು, ಬೆಳಿಗ್ಗೆ 8 ಗಂಟೆಗೆ ಏಳೋದು, 7, ಇದೆಲ್ಲವೂ ನಮ್ಮ ದೇಹಕ್ಕೆ ತೊಂದರೆ ಆಗುವಂತಹದ್ದೇ. ಇದೆಲ್ಲವೂ ಸಹ ಹೃದ್ರೋಗಕ್ಕೆ ಕಾರಣ ಆಗ್ತದೆ. ಕೆಲವು ಕಾರಣಗಳು ನಮ್ಮ ಕೈಲಿಲ್ಲ, ಕೆಲವು ಆಹಾರದಲ್ಲಿನೇ ಬೇರೆ ಬೇರೆ ಸಮಸ್ಯೆಗಳಿರೋದು, ಅದೆಲ್ಲಿ ತಯಾರು ಎಲ್ಲಿ ಬೆಳೆದಿದ್ದಾರೆ, ಅದು ಕೆಲವು ನಮ್ಮ ಕೈಯಲ್ಲಿ ಇಲ್ದಿರೋಂತಹ ಸಮಸ್ಯೆಗಳು ಬಹಳಷ್ಟಿದೆ. ನಾನು ಹೇಳ್ತಿರೋದು ಏನು ಅಂದರೆ, ನಮ್ಮ ಕೈಯಲ್ಲಿ ಏನಿದೆಯೋ ಅದನ್ನಾದರೂ ನಾವು 100ಕ್ಕೆ 100 ಸರಿಯಾಗಿ ಪಾಲನೆ ಮಾಡಲಿಕ್ಕೆ ಶುರು ಮಾಡಿದ್ರೆ ಈ ಹಲವಾರು ಹೃದ್ರೋಗ ಇರಲಿ, ಬೇರೆ ಸಮಸ್ಯೆ ಇರಲಿ, ಅದನ್ನು ತಡೆಗಟ್ಟಲಿಕ್ಕೆ ಬಹಳ ಸಹಾಯ ಆಗ್ತದೆ. ಹಾಗೆಯೇ ಈ ಹೃದ್ರೋಗದ ವಿಚಾರಕ್ಕೆ ಬಂದಾಗ ಅವರ ಪರಿಸ್ಥಿತಿ ನೋಡಿ ಹಲವಾರು ಪರೀಕ್ಷೆಗಳು ಬೇಕಾಗ್ತದೆ. ಅವರ ಕಂಡೀಷನ್ ಹೇಗಿದೆ ಇವೆಲ್ಲದನ್ನು ನೋಡಿ ನಾವು ಚಿಕಿತ್ಸೆ ಕೊಡಬೇಕಾಗ್ತದೆ. ಚಿಕಿತ್ಸೆ ಅನ್ನೋದು ಪ್ರತಿಯೊಬ್ಬರಿಗೂ ಒಂದೇ ಅಲ್ಲ. ಅವರ ದೇಹ ಪ್ರಕೃತಿ, ಅವರಿಗಿರೋ ಕಾಯಿಲೆ ಎಷ್ಟಿದೆ, ಅದ್ರ ಜೊತೆಗೆ ಇನ್ನೇನು ಸಮಸ್ಯೆ ಇದೆ ಅನ್ನೋದ್ರ ಮೇಲೆ ಚಿಕಿತ್ಸೆ ಒಂದು ನಿರ್ಧಾರ ಆಗುತ್ತೆ. ಆದ್ದರಿಂದ ದಯವಿಟ್ಟು ಆಹಾರ ಅಂದ ತಕ್ಷಣ ಫ್ರೆಶ್ ಆಹಾರ, ತಾಜಾ ಆಹಾರ ಸೇವನೆ ಬೇಕು. ಎರಡನೇದು ನಿದ್ದೆ ಕನಿಷ್ಠ 7 ಗಂಟೆ ಆದರೂ ಬೇಕು. ಕೆಲವು ಪ್ರಕಾರ 8 ಗಂಟೆನೂ ಬೇಕು ಅಂತಾರೆ. ಆ 7 ಅಥವಾ 8 ಗಂಟೆ 12 ಗಂಟೆಗೆ ಮಲಗಿ 7 ಗಂಟೆಗೆ ಏಳೋದಲ್ಲ, 10, 10:30 ಒಳಗೆ ಮಲಗಿ 5, 6 ಗಂಟೆ ಒಳಗೆ ನಾವು ಹೇಳೋದು ಮಾತ್ರ ಬಹಳ ಮುಖ್ಯವಾಗುತ್ತೆ. ಆಹಾರ, ನಿದ್ದೆ ಸರಿ ಆದ ನಂತರವೇ ನಾವು ವ್ಯಾಯಾಮ ಮುಂತಾದ ಕ್ರಿಯೆಗಳಿಗೆ ಹೋಗೋದು ಬಹಳ ಒಳ್ಳೆಯದು. ಬಹಳಷ್ಟು ಜನ ಒಳ್ಳೆಯದು ಒಳ್ಳೆಯದು ಅಂತ ಶಕ್ತಿ ಮೀರಿ ವ್ಯಾಯಾಮ ಮಾಡುವಂಥದ್ದನ್ನು ನಾವು ಗಮನಿಸಿದ್ದೀವಿ. ಅದು ದೇಹಕ್ಕೆ ಹಾನಿಕಾರಕ. ಅದು ಸಹ ಹೃದಯದ ಮೇಲೆ ಒಳ್ಳೆಯದು ಮಾಡಲ್ಲ, ಇನ್ನು ಕೆಟ್ಟದ್ದು ಮಾಡುತ್ತೆ. ಅದಕ್ಕೆ ಯಾವ ವ್ಯಕ್ತಿ ಅವರ ದೈಹಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅರ್ಧದಷ್ಟು ವ್ಯಾಯಾಮ ಮಾಡಬೇಕು ಅಂತ ಇರೋದು. ಇವೆಲ್ಲ ವೈಯಕ್ತಿಕವಾಗಿ ಒಬ್ಬ ವೈದ್ಯರನ್ನ ಕಂಡು ಸರಿಯಾಗಿ ಮಾಹಿತಿ ತಗೊಂಡು ತಾವು ಅಳವಡಿಸ್ಕೋಬೇಕು. ಅದರಿಂದ ಹೃದಯದ ಆರೋಗ್ಯ ಇರ್ಬೋದು, ಟೋಟಲ್ ದೇಹದ ಆರೋಗ್ಯಕ್ಕೆ ನಮ್ಮ ಆಹಾರ, ನಿದ್ದೆ ಬಹು ಮುಖ್ಯವಾದದ್ದು. ಇದು ಜನರಲೈಸ್ ಸ್ಥೂಲವಾಗಿ ಕೆಲವು ವಿಚಾರಗಳನ್ನ ತಮ್ಮಲ್ಲಿ ನಾನು ಹಂಚಿಕೊಂಡಿದ್ದೀನಿ. ಈ ನಮ್ಮ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಹುಣಸೂರು ಇಲ್ಲಿ ಉಚಿತವಾಗಿ ಆಹಾರದ ಬಗ್ಗೆ ಸಲಹೆ, ಸೂಚನೆ, ಔಷಧಿಗಳು ಸಹ ಉಚಿತವಾಗಿ ಕೊಡಲಾಗ್ತದೆ, ಮಾಹಿತಿ ಕೊಡ್ತವೆ. ತಮ್ಮ ಆಹಾರ ಏನಿದೆ ಅಂತ ನಾವು ಮೊದಲು ತಿಳ್ಕೊಂಡು ತಮ್ಮ ಪ್ರಕೃತಿಗೆ ಅನುಗುಣವಾಗಿ ನಾವು ಆಹಾರನ ಡಿಸೈನ್ ಮಾಡಿ ನಿಮಗೆ ಈ ಥರ ಅಂತ ಹೇಳ್ತೇವೆ. ಒಟ್ಟಿನಲ್ಲಿ ಒಂದು 3 ವಾರದಿಂದ 3 ತಿಂಗಳಾದರೂ ಒಬ್ಬ ವ್ಯಕ್ತಿಗೆ ಬೇಕು ಸರಿಯಾಗಿ ಅವರ ಆಹಾರ ಅರ್ಥ ಮಾಡಿಕೊಂಡು ಫಾಲೋ ಮಾಡಲಿಕ್ಕೆ. ಈ ರೀತಿ ಅವರು ಕನಿಷ್ಠ 3 ವಾರ ಆದರೂ ಅವರ ಆಹಾರದ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ಅವರು ಫಾಲೋ ಮಾಡಿದ್ರೆ ಅವರಿಗೆ ಲೈಫ್ ಲಾಂಗ್ ಆರೋಗ್ಯಕ್ಕೆ ಹೆಚ್ಚಿನ ಲಾಭ ಸಿಗ್ತದೆ.
ಸರ್, ಇವಾಗ ಮಧ್ಯಾಹ್ನ 1 ಗಂಟೆಗೆ ಊಟ ಮಾಡಿರ್ತಾರೆ, ಇನ್ನು ರಾತ್ರಿ 9 ಗಂಟೆ 10 ಗಂಟೆಗೆ ಊಟ ಮಾಡ್ತೀನಿ ಅಂದ್ಬಿಟ್ಟು ಮಧ್ಯದಲ್ಲಿ ಬೇರೆ ಬೇರೆ ಏನಾದ್ರು ತಿನಿಸು ತಿನ್ನೋಂಥದ್ದು, ಇದರಿಂದ ಏನಾದರೂ ಅಡ್ಡ ಪರಿಣಾಮ ಬೀಳುತ್ತಾ?
ಖಚಿತವಾಗಿ ಮಧ್ಯಾಹ್ನ 1 ಗಂಟೆಗೆ ಅವರು ಆಹಾರ ತಗೊಂಡ್ರೆ ಅವರು ಗಮನಿಸಬೇಕು. ಒಂದು ಪಕ್ಷ ನನಗೆ ಸಂಜೆ 5-6 ಗಂಟೆ ಅಷ್ಟೊತ್ತಿಗೆ ಹಸಿವಾಗಿದೆ ಅಂತಂದರೆ ಅವರಿಗೆ ಸರಿ ಹೋಗೋಂತಹದ್ದು ವೈದ್ಯರು ಏನು ಹೇಳಿದರು ಆ ಥರ ಆಹಾರ ತಗೋಬೇಕು. ಹಣ್ಣು ಒಳ್ಳೆಯದು, ಆ ಥರ ಆಹಾರ ತಗೋಬೇಕೇ ಹೊರತು ನಾನು ಹೋದೆ ಏನೋ ಒಂದು ಟೀ ಬಿಸ್ಕೆಟ್ ತಿಂದೆ ಅಥವಾ ಯಾವುದೋ ಒಂದು ಜಂಕ್ ಫುಡ್ ತಿಂದೆ, ಇದೆಲ್ಲವೂ ನಮಗೆ ಆರೋಗ್ಯ ಸಮಸ್ಯೆ ಉಂಟಾಗಲಿಕ್ಕೆ, ಅನಾರೋಗ್ಯಕ್ಕೆ ಕಾರಣ ಆಗ್ತದೆ. ಹಾಗೆ ನೀವು 9 ಗಂಟೆ ಅಂತ ಹೇಳಿದ್ರಲ್ಲ, ಸಾಧ್ಯ ಆದಷ್ಟು ನಾನು ಗಮನಿಸಿರೋದು 100ಕ್ಕೆ 99ಕ್ಕಿಂತ 90ಕ್ಕಿಂತ ಹೆಚ್ಚು ಪ್ರತಿಶತ ಜನಕ್ಕೆ ಸಂಜೆ 6 ಗಂಟೆ 7 ಗಂಟೆಯೊಳಗೆ ಮನೆಗೆ ಸೇರಿರ್ತಾರೆ. ಆದ್ರೂ ಅನವಶ್ಯಕ ಆಹಾರ ತಡವಾಗಿ ತಿಂತಾರೆ. ಅದು ಆಗಬಾರ್ದು. ಸಾಧ್ಯ ಆದಷ್ಟು 8 ಗಂಟೆ ಒಳಗೆ ಆಹಾರ ಸೇವನೆ ಆಗಬೇಕು.
ಸರ್, ಇವಾಗ ಇತ್ತೀಚಿನ ದಿನಗಳಲ್ಲಿ ಹೃದಯ ಅಪಘಾತ ಅನ್ನೋದು ಯುವ ಜನತೆಯಲ್ಲೇ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಏನು ಕಾರಣ ಅಂತ?
ಅದೇ ಇಷ್ಟೊತ್ತು ನಾನು ಹೇಳ್ತಾ ಇದ್ದೀನಲ್ಲ, ಏನು ಆಹಾರ, ನಿದ್ದೆ ಸರಿಯಾಗಿಲ್ಲ, ಅದ್ರ ಜೊತೆಗೆ ಇನ್ನೊಂದು ಕಾರಣ ಏನಂದರೆ, ಈಗ ಯುವ ಜನತೆ ಅಥವಾ ನಮ್ಮ ಜನತೆಗಳು ಹೇಗಿದೆ ಅಂದರೆ ಅವರ ಕೆಲಸ ಅನಿವಾರ್ಯ ಅಂತ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮ ವೈದ್ಯ ವೃತ್ತಿನೇ 29 ವರ್ಷ ನಾವು ವೈದ್ಯ ವೃತ್ತಿ ಮಾಡಿ ಇದು ನನಗೆ ಅನಿವಾರ್ಯ ಅನ್ನೋ ಥರ ಆಗಬಾರ್ದು, ಇಷ್ಟಪಟ್ಟು ಮಾಡುವಂತಹ ಕೆಲಸ ಆಗಬೇಕು. ಬಹಳಷ್ಟು ಜನ ಟೀಚರ್ಸು ತಲೆನೋವು ಅಂತ ಬರ್ತಾರೆ, ಕೆಲವರು ಲಾಯರ್ಸೇ ಇರ್ಬೋದು. ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳೋದೇನು ಅಂದರೆ ಅವರ ವೃತ್ತಿ ಸಾಕಪ್ಪಾಗಿದೆ ಅನ್ನೋ, ನನಗೆ ಸಾಕು ಸಾಕಾಗ್ಬಿಟ್ಟಿದೆ ಸರ್, ಯಾವಾಗ ಮುಗಿಯುತ್ತೋ ಇದು ಅನ್ನೋ ಥರ. ಅಂದರೆ ಪಾಠ ಮಾಡುವಂತಹ ಶಿಕ್ಷಕರು ಬೆಳಗ್ಗೆ 10 ಗಂಟೆಯಿಂದ 4 ಗಂಟೆ ಯಾವಾಗ ಮುಗಿಯುತ್ತೋ ನಾನು ಮನೆಗೆ ಹೋದರೆ ಸಾಕು ಅನ್ನೋ ಫೀಲಿಂಗ್ ಇದೆಯಲ್ಲ, ಇದು ಸಹ ಹೃದ್ರೋಗದ ಕಾರಣ. ಅಂದರೆ ನಾವು ಅನಿವಾರ್ಯವಾಗಿ ಯಾವುದೋ ಒಂದು ವೃತ್ತಿಗೆ ಬಂದಿರ್ತೀವಿ. ಆ ವೃತ್ತಿ ಪ್ರಾರಂಭದಲ್ಲಿ ನನಗೆ ಸರಿ ಅನಿಸಿಲ್ಲ, ಇಷ್ಟ ಆಗದಿದ್ರೂ ಬರ್ತಾ ಬರ್ತಾ ಅದು ನಾನು ಇಷ್ಟಪಟ್ಟು ಮಾಡುವಂತಹ ಸ್ಥಿತಿಗೆ ನಾನು ತಲುಪಿದ್ರೆ ಮಾತ್ರ ಟೋಟಲ್ ಶರೀರದ ಆರೋಗ್ಯ, ಹೃದಯದ ಆರೋಗ್ಯ ಇರ್ತದೆ. ಈಗ ಆಹಾರ, ನಿದ್ದೆ ತಪ್ಪಿನಿಂದ ಏನು ಆರೋಗ್ಯ ಕೆಡ್ತಾ ಇದೆಯೋ, ಈ ನಮ್ಮ ಮಾನಸಿಕ ಸ್ಥಿತಿಯಿಂದನೂ ಆರೋಗ್ಯ ಕೆಡ್ತಾ ಇದೆ. ಇದೆಲ್ಲ ನಾವು ಹಂತ ಹಂತವಾಗಿ ಅಳವಡಿಸ್ಕೊಳ್ಳಬೇಕಾಗಿರೋದು. ನನ್ನ ವೃತ್ತಿ ಯಾವುದೇ ಕಾರಣಕ್ಕೂ ನನಗೆ ಅದು ಒತ್ತಡ ಸೃಷ್ಟಿ ಆಗದಲ್ಲೇ ಇರೋ ರೀತಿ ನನ್ನ ಮನಸ್ಥಿತಿ ನಾನು ಬದಲಾವಣೆ ಮಾಡ್ಕೋಬೇಕಾಗ್ತದೆ. ಹಾಗೆ ನಾನು ಇಷ್ಟು ಹೊತ್ತು ಹೇಳಿದ್ದೀವಲ್ಲ, ಆಹಾರ, ನಿದ್ದೆ, ವ್ಯಾಯಾಮ, ಇವೆಲ್ಲವನ್ನು ಸರಿಯಾಗಿ ಮಾಡಬೇಕು. ಸರಿಯಾಗಿ ಅಂದರೆ ನಾನು ಒಬ್ಬರು ಅರ್ಧ ಗಂಟೆ ಮಾಡಿ ಇಷ್ಟು ಆಹಾರ ತಿನ್ನಿ ಅಂತ ಹೇಳುವುದು, ಜನರಲೈಸ್ ಮಾಡೋದು ಸರಿಯಲ್ಲ.
ಆಯಾ ವ್ಯಕ್ತಿಗಳನ್ನ ನಾವು ಗಮನಿಸಿ ಇದೆಲ್ಲ ಮಾಹಿತಿ ಕೊಡಬೇಕಾಗ್ತದೆ. ಅದಕ್ಕೆ ಸರಿಯಾಗಿ ಈ ರೀತಿ ಮಾಹಿತಿ ಕೊಡುವಂತಹ ವೈದ್ಯರಲ್ಲಿ ಹೋಗಿ ಅವರ ಶರೀರ ಪ್ರಕೃತಿಗೆ ಅನುಗುಣವಾಗಿ ಯಾವ ರೀತಿಯ ಜೀವನ ಶೈಲಿ ಅವರಿಗೆ ಒಳ್ಳೆಯದು ಅನ್ನೋದನ್ನು ಅರ್ಥ ಮಾಡಿಕೊಂಡು ಅಳವಡಿಸ್ಕೊಳ್ಳೋದೇ ಇದಕ್ಕೆ ಬಹುಮುಖ್ಯವಾಗಿ ಅವಶ್ಯಕತೆ ಇದೆ. ಒಂದು ಪಕ್ಷ ತೀವ್ರ ರೀತಿಯಲ್ಲಿ ಎದೆ ನೋವು ಅದೆಲ್ಲ ಇದ್ದಾಗ ಅವರು ಹೋಗಿ ಅದಕ್ಕೆ ಸಂಬಂಧಪಟ್ಟಂತಹ ಪರೀಕ್ಷೆಗಳೆಲ್ಲ ಮಾಡಿಸಿ ತುರ್ತು ಸ್ಥಿತಿಯಲ್ಲಿ ಏನು ಅವಶ್ಯಕತೆ ಇದೆಯೋ ಔಷಧಿಗಳನ್ನ ಅವನು ತೆಗೆದುಕೊಳ್ಳೇಬೇಕು. ಅದರ ಜೊತೆಯಲ್ಲಿ ತುರ್ತು ಸ್ಥಿತಿ ಮುಗಿದ ನಂತರ ಕನಿಷ್ಠ ಅವರ ಆಹಾರದಲ್ಲಿ ಏನು ಹಿಂದೆ ತಪ್ಪು ಮಾಡಿದ್ದೀನಿ ನಾನು, ಅದನ್ನು ಹೇಗೆ ತಿದ್ಕೋಬೇಕು ಅನ್ನೋದನ್ನು ಸಹ ಸರಿಯಾದ ವೈದ್ಯರಲ್ಲಿ ಹೋಗಿ ಕೇಳಿ ತಿಳಿದು ಆಚರಿಸಬೇಕು.
ಸರ್, ಈಗ ಹುಣಸೂರು ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ಎಲ್ಲ ಕೂಡ ಉಚಿತ ಟ್ರೀಟ್ಮೆಂಟ್ ನೀಡ್ತಾ ಇದ್ದೀರಾ. ಯಾವ್ಯಾವ ಕಾಯಿಲೆಗೆ ನೀವು ಉಚಿತವಾಗಿ ಎಲ್ಲ ನೀಡ್ತಾ ಇದ್ದೀರಾ?
ಇಲ್ಲಿ ನಮ್ಮ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಹುಣಸೂರು, ಇಲ್ಲಿ ಎಲ್ಲ ಕಾಯಿಲೆಗೂ ಉಚಿತ ಚಿಕಿತ್ಸೆ ಸಿಗುತ್ತೆ. ಎಲ್ಲ ಕಾಯಿಲೆ ಅಂದ್ರೇನು? ಎಮರ್ಜೆನ್ಸಿ ತುರ್ತು ಸ್ಥಿತಿ ಹೊರತುಪಡಿಸಿ. ತುರ್ತು ಸ್ಥಿತಿ ಅಂದ್ರೇನು? ಒಂದು ಪಕ್ಷ ಆ ರೋಗಿಯೇ ಆಹಾರ ಸೇವನೆ ಮಾಡಲಿಕ್ಕೆ ಆಗಲ್ಲ, ನೀರು ಕುಡಿಲಿಕ್ಕಾಗಲ್ಲ, ಅಂಥ ಸ್ಥಿತಿಯಲ್ಲಿ ನಾವು ಏನು ಮಾಡೋದಕ್ಕೆ ಬರಲ್ಲ ಈ ಆಯುರ್ವೇದಿಕ ಆಸ್ಪತ್ರೆಯಲ್ಲಿ. ಅದನ್ನು ಹೊರತುಪಡಿಸಿ ಆ ವ್ಯಕ್ತಿ ಈ ಆಹಾರ ನುಂಗ್ಲಿಕ್ಕೆ ತಿನ್ನಲಿಕ್ಕೆ ಆಗುವಂತಹ ಸ್ಥಿತಿಯಲ್ಲಿದ್ದಾಗ ಇಲ್ಲಿ ನಾವು ಚಿಕಿತ್ಸೆ ನೀಡಬಹುದು. ಆಮೇಲೆ ಈ ಚಿಕಿತ್ಸೆ ಹೇಗೆ ಅಂದರೆ, ಇದು ಸ್ವಾಭಾವಿಕ ಚಿಕಿತ್ಸೆ. ಇಲ್ಲಿ ಮ್ಯಾಜಿಕ್ ಅನ್ನೋದಿರಲ್ಲ. ಮ್ಯಾಜಿಕ್ ಅಂತ ಶಬ್ದ ಯಾಕೆ ಯೂಸ್ ಮಾಡಿದ್ದೀನಿ ಅಂದರೆ, ನಮ್ಮಲ್ಲಿ ಏನು ಅಂದರೆ ಒಂದು ತಲೆನೋವು ಬಂತು ಅಂದ ತಕ್ಷಣ ಒಂದು ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ನಾನು ತಲೆನೋವು ಹೋಗಬೇಕು ಅನ್ಕೊಂತಾರೆ. ಬಟ್ ಆ ರೀತಿ ಆದಾಗ ಏನಾಗುತ್ತೆ, ಆ ಮೂಲ ಕಾರಣ ಹೋಗಲ್ಲ. ನಾವು ಆ ತಲೆನೋವಿಗೆ ಮೂಲ ಕಾರಣ ಏನದು ಅಂತ ಆ ರೋಗಿಯ ಜೊತೆ ಮಾತಾಡಿ ಪರೀಕ್ಷೆ ಮಾಡಿ ಪತ್ತೆ ಹಚ್ಚಿ ಆ ಕಾರಣ ಹೋಗಲಿಕ್ಕೆ ಔಷಧಿ ಕೊಡ್ತೇವೆ, ಜಸ್ಟು ಪೇಯ್ನ್ ಕಿಲ್ಲರ್ ಅಲ್ಲ. ಇದರಿಂದ ಈ ರೀತಿ ಮೂಲ ಕಾರಣ ಹೋಗಬೇಕು ಅಂದರೆ ನಾವು ಕಾಯಲೇಬೇಕು, ಸ್ವಲ್ಪ ಟೈಮ್ ಅನ್ನೋದು ಬೇಕು. ಆ ರೀತಿ ಇರುವಂತಹ ಮನಸ್ಥಿತಿ ಇರುವಂತಹ ಎಲ್ಲ ರೋಗಿಗಳಿಗೆ, ಸಾರ್ವಜನಿಕರಿಗೆ ಈ ಆಸ್ಪತ್ರೆ ಹೆಚ್ಚು ಲಾಭ ಆಗ್ತದೆ.